ಕಂಡೀಷನ್ ಕೂಡ ಹೇಳಿದ್ದೆ, ನನಗೆ 1000 ಲೈಕ್ಸ್ಗಳು ಬೇಕು ಅಂತ. ಸೊ ಏನೇ ಆಗಲಿ, ನಿಮ್ಮ ಎಕ್ಸಾಮ್ ಚೆನ್ನಾಗಾಗಲಿ. ಸೊ ನಮ್ಮ ವಿಡಿಯೋಗಳು ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ, ಸೊ ಇವತ್ತು ಕೂಡ ನಾನು ಏನು ಮಾಡ್ತಾ ಇದ್ದೀನಿ, ಮ್ಯಾಥ್ಸ್ನ ಕ್ವಶನ್ ಪೇಪರ್ ಜೊತೆಗೆ ಕೀ ಆನ್ಸರನ್ನು ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಮತ್ತೆ ಸೈನ್ಸ್ ಮತ್ತು SSL ಇದೇ ಥರದ ನಿಮಗೆ ಇಂಪಾರ್ಟೆಂಟ್ ಕ್ವಶನು ಮತ್ತು ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ನ ಪ್ರೊವೈಡ್ ಮಾಡ್ತೀನಿ. ಪ್ಯಾಟರ್ನ್ ಸೇಮ್ ಇರ್ತದೆ, ಕ್ವಶನ್ ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ತುಂಬಾ ಇದಾವೆ. ಮಾಡೆಲ್ ಕ್ವಶನ್ ಪೇಪರ್ ಇದೆ, ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ ನಾಳೆ ಎಕ್ಸಾಮ್ಗೆ. Yes, best of the luck. First one, which of the following ಅಂತ ಕೇಳಿದ್ದಾರೆ. ಸೊ ಕರೆಕ್ಟ್ ಒನ್ ಯಾವುದು ಅಂತ ಕೇಳಿದರು. ಸೊ ಕ್ವಶನನ್ನು ನೋಡಿ. ಸೊ ಕರೆಕ್ಟ್ ಆಗಿರ್ತಕ್ಕಂಥದ್ದು option A 3 1 -1 -3, A is 3, common difference ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಸೆಕೆಂಡದಲ್ಲಿ ನೋಡಿ, if the lines intersect at a point, then the point gives the unique solution of the two equations. In this case the pair of equation is ಅಂತ ಕೇಳಿದ್ದಾರೆ. ಸೆಕೆಂಡ್ ಒನ್ ಆಪ್ಷನ್ ಸಿ ಕನ್ಸಿಸ್ಟೆಂಟ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಥರ್ಡಲ್ಲಿ ನೋಡಿ, tangent PQ at the point of P of a circle of radius 5 centimeter ಅಂತ ಕೊಟ್ಟಿದ್ದಾರೆ. ಸೊ ಟೋಟಲಿ PQ ಕೇಳಿದ್ರು. ಸೊ PQ ಎಷ್ಟು ಬರಬೇಕಪ್ಪ ಅಂತಂದ್ರೆ SD is equal to root 111 centimeter ಅಂತಕ್ಕಂಥದ್ದು ಬರಬೇಕು. ಫೋರ್ತದಲ್ಲಿ the distance of the point of P of XY from the origin is ಅಂತ ಕೇಳಿದ್ದಾರೆ. ಸೊ ಫೋರ್ತದಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಎಸ್ ಆಪ್ಷನ್ ನಂಬರ್ ಸಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಅದು 119 ಹೇಗೆ ಬಂದಿದೆ ಅನ್ನೋದನ್ನು ಅವ್ರು ಏನು ಮಾಡಿದ್ದಾರೆ, ಸೊಲ್ಯೂಷನ್ ಮಾಡಿನೇ ನಿಮಗೆ ಆ್ಯಸ್ ಪರ್ ಪೈಥಾಗೋರಮ್ಸ್ ಥಿಯರಮ್ ಮೇಲೆ ಪ್ರೂವ್ ಮಾಡಿ ಕೊಟ್ಟಿದ್ದಾರೆ. ಇನ್ನು ಫೋರ್ತದಲ್ಲಿನೂ ಕೂಡ option C root x square plus y square is the right answer. ಫಿಫ್ತದಲ್ಲಿ ಇರ್ತಕ್ಕಂಥದ್ದು ನೋಡಿ, given positive integers a and b, there exist unique integers q and r satisfying when a is equal to b q plus r, then ಅಂತ ಕೇಳಿದ್ದಾರೆ. ಸೊ ಫಿಫ್ತ್ದಲ್ಲಿರ್ತಕ್ಕಂಥದ್ದು ಆನ್ಸರ್ is A 0 ಅಂತಕ್ಕಂಥದ್ದು ನೋಡಿ, ಅದನ್ನು ಸ್ವಲ್ಪ ತಿಳ್ಕೊಡ್ರಿ. ಸಿಕ್ಸ್ತದಲ್ಲಿದೆ ನೋಡಿ, the graph of y is equal to p of x are given in the figure A below. For some polynomials p of x, find the number of zeros of p of x ಅಂತ ಕೇಳಿದ್ದಾರೆ. So the right answer is the a is equal to 0 because x exists as at only one point. Next, the value of the cos 45 ಅಂತ ಕೇಳಿದಾರಲ್ಲ, ಸೊ ಅದರದ ಆನ್ಸರ್ ಏನಾಗ್ತದಪ್ಪ ಅಂದ್ರೆ B option B root 2 ಅಂತಕ್ಕಂಥದ್ದು ಬರ್ತದೆ. ಇನ್ನು ಲಾಸ್ಟ್ದಲ್ಲಿ the empirical relationship between mean, median and mode is ಅಂತ ಕೇಳಿದ್ರು. So the right answer option A S 3 median is equal to mode plus 2 mean ಅಂತಕ್ಕಂಥದ್ದು ಬರಬೇಕು. ಇನ್ನು ಒನ್ ಮಾರ್ಕ್ ಕ್ವಶನ್ಸಲ್ಲಿ ಕ್ವಶನ್ ನಂಬರ್ 9 ನೋಡಿ, sides of triangles are given below, determine which of them are right triangles. In case of right triangle, write the length of its ಹೈಪೋಟೆನ್ಯೂಸ್ ಅಂತ ಕೇಳಿದ್ದಾರೆ. ಸೊ ಎ ಮತ್ತು ಬಿ ಅಂತ ಇದ್ದಾವೆ. ಅದರ ಆನ್ಸರ್ ಏನಾಗ್ತದಪ್ಪ ಅಂತಂದ್ರೆ ಎಸ್, ಸೊ ಅದರ ಆನ್ಸರ್ ಇಷ್ಟು ಬರಬೇಕು, AC is equal to 25 centimeter ಅಂತಕ್ಕಂಥದ್ದು ಬರಬೇಕು. So 10th question, area of sector of a circle with radius r and angle with degree measures ಅಂತ ಕೇಳಿದ್ದಾರೆ. ಸೊ the right one ಏನಾಗ್ತದೆ? ಸೊ ಟೆಂತ್ದಲ್ಲಿರ್ತಕ್ಕಂಥದ್ದು ಆನ್ಸರ್ ಇದೆ ನೋಡಿ. 11th one, since distance is always non-negative, we take only the positive square root when the distance between the points P of x1 y1 and Q x2 y2 is ಅಂತ ಕೇಳಿದ್ದಾರೆ. ಎಲ್ಲವಂತದಲ್ಲಿ ಆನ್ಸರು ಇಷ್ಟು ಬರಬೇಕು, ಅದು ಡಿಸ್ಟೆನ್ಸ್ ಫಾರ್ಮುಲಾ ಅಂತ ಹೇಳಿದ್ದಾರೆ. ಮುಂದೆ ನೋಡಿ, yes, write the quadratic equation formulate ಅಂತ ಕೇಳಿದ್ದಾರೆ. ಸೊ ಟೋಲುದಲ್ಲಿ a x square plus b x plus c is equal to a x square plus b y plus c is equal to 0, a b c are the integers, so c is not equal to 0. So next, find the surface area of the sphere of radius 9 centimeter. 13ನೇ question ಇದೆ. So surface of area of sphere 4 pi r square. So ಅಲ್ಲಿ ಡಾಟಾ ತುಂಬಿದ ನಂತರ ಸೊ ನಮಗೆ 1017.36 centimeter ಅಂತಕ್ಕಂಥ ಆನ್ಸರ್ ಬರಬೇಕು. Next, the height or length of an object or the distance between two distance object can be determined with the help of ಅಂತ ಕೇಳಿದ್ದಾರೆ. ಸೊ the right answer ಏನಪ್ಪ ಅಂದರೆ ಕ್ವಾಡ್ರೆಟಿಕ್ ರೇಷಿಯೋ ಅಂತಕ್ಕಂಥದ್ದು ಆಗ್ತದೆ. ಇನ್ನು ಫಿಫ್ಟೀನ್ತದಲ್ಲಿ ನೋಡಿ, ಫಿಫ್ಟೀನ್ತಲ್ಲಿ ಅವರು ಆನ್ಸರ್ಗಳನ್ನು ಕೇಳಿದ್ದಾರೆ. ಸೊ ಅದ್ರದ್ದು ಆನ್ಸರ್ ಇಷ್ಟು ನಿಮ್ದು ಏನಾಗಬೇಕು, ಬರಬೇಕು. ಸಿಕ್ಸ್ಟೀನ್ತದಕ್ಕೆ ಹೋಗೋಣ. ಅಲ್ಲಿ yes, write the formula, find the volume of a cone ಅಂತ ಕೇಳಿದ್ದಾರೆ, ಶಂಕು ಅಲ್ಲ. So volume of the cone is 1 divided by 3 pi square h ಅಂತಕ್ಕಂಥದ್ದು ಬರ್ತದೆ. 2 ಮಾರ್ಕ್ ಕ್ವಶನ್ಸಲ್ಲಿ find the 10th term of the AP 2 7 12 ಅಂತ ಕೇಳಿದ್ದಾರೆ, ಅರ್ಥಮೆಟಿಕ್ ಪ್ರೋಗ್ರೆಷನ್ದಲ್ಲಿ ಇರ್ತಕ್ಕಂಥದ್ದು. ಸೊ ಅದನ್ನು ಯಾವ ಥರನಾಗಿ ಬಿಡಿಸಬೇಕು ಅನ್ನೋದನ್ನು ನೋಡಿ, 47 ಅಂತಕ್ಕಂಥದ್ದು ಆನ್ಸರ್ ಬರಬೇಕು. Next, ABCD is the yes, ಅದರಲ್ಲಿ show that the AE divided by ED is equal to BF divided by EC ಅಂತಕ್ಕಂಥದ್ದು ಉತ್ತರ ಬರಬೇಕು. ಸೊ ಅದನ್ನು ಯಾವ ಥರನಾಗಿ ಪ್ರೂವ್ ಮಾಡಿದ್ದಾರೆ ಅನ್ನೋದನ್ನು ಆನ್ಸರಲ್ಲಿ ಕೊಟ್ಟಿದ್ದಾರೆ ಇಲ್ಲಿ. Yes, given AB parallel DC, EF parallel AB ಅಂತ ಇದೆ. ಸೊ ಲಾಸ್ಟಲ್ಲಿ ಇಷ್ಟು ಅದನ್ನು ಪ್ರೂವನ್ನು ಮಾಡಿದ್ದಾರೆ. Next, in the tangent at any point of a circle is perpendicular to the radius through the point of contact ಅಂತ 19th question ಇದೆ. ಸೊ ಇದು 19th ಕ್ವಶನ್ದಲ್ಲಿ ಈ ಥರ ಅವ್ರು ಏನು ಮಾಡಿದ್ದಾರೆ, ಸೊಲ್ಯೂಷನನ್ನು ಕೊಟ್ಟು ಸೊ ಲಾಸ್ಟಲ್ಲಿರ್ತಕ್ಕಂಥದ್ದಿಷ್ಟು ಬರೆದಿದ್ದಾರೆ. ಸ್ಟೆಪ್ಸ್ ನೋಡ್ಕೊಡ್ರಿ, ಸೊ ಯಾಕಂದರೆ ಬಹಳ ಇಂಪಾರ್ಟೆಂಟ್ ಇದಾವೆ, ನಿಮಗೆ ಹೆಚ್ಚು ಅಂಕಗಳನ್ನು ಸಹಿತ ತಂದು ಕೊಡ್ತದೆ. ಸ್ಟೆಪ್ಸ್ಗಳಿಗೆ ಮಾರ್ಕ್ಸ್ಗಳು ಇರ್ತಾವೆ.
ಇನ್ನು 20ದಲ್ಲಿ draw line segment of length 7.6 centimeter, divide it in the ratio 5:8, measure of the two parts ಅಂತ ಕೇಳಿದ್ದಾರೆ. ಸೊ ಅದನ್ನು ನೀವೇನು ಮಾಡಬೇಕು? Divide segment 7.6 centimeter, ratio 5.8, measure M ratio n is 5.8, 13 centimeter. ಈ ಥರನಾಗಿರ್ತಕ್ಕಂಥದ್ದು ಕನ್ಸ್ಟ್ರಕ್ಷನಲ್ಲಿ ಅದು ಇಂಪಾರ್ಟೆಂಟ್ ಇದೆ. ಇನ್ನು next find the zeros of the following quadratic equation ಅದ. 21ನೇ ಕ್ವಶನ್ ನೋಡ್ಕೊಡ್ರಿ. 21ರಲ್ಲಿ ಇರ್ತಕ್ಕಂಥದ್ದು. ಸೊ ಆನ್ಸರ್ ಏನಾಗಬೇಕಪ್ಪ ಅಂತಂದರೆ ಇಷ್ಟು. ಈ ಥರ ಅದನ್ನು ನೀವು ಬಿಡಿಸ್ತಾ ಹೋಗಬೇಕು. ಸ್ವಲ್ಪ ಪಾಸ್ ಮಾಡಿ, ಯಾಕಂದ್ರೆ ಎಲ್ಲ ಎಕ್ಸ್ಪ್ಲನೇಷನ್ ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ಸ್ಟೆಪ್ಸು ಪ್ರಾಬ್ಲಮ್ಸ್ಗಳು ಮಾತ್ರ ನಿಮ್ಗೆ ಇಂಪಾರ್ಟೆಂಟ್ ಇದಾವೆ. ಇನ್ನು 22ದಲ್ಲಿ ಕನ್ಸ್ಟ್ರಕ್ಟ್ ಟ್ರಿಯಾಂಗಲ್ ಆಫ್ ಸೈಡ್ಸ್ ಅಂತ ಇದೆ. ಸೊ ಅದರಲ್ಲಿ ಎಸ್ ಪ್ರಾಬ್ಲಮ್ ನೋಡ್ಕೊಡ್ರಿ. ಸೊ ಅದ್ರದ್ದು ಈ ಥರನಾಗಿರ್ತಕ್ಕಂಥ ಕನ್ಸ್ಟ್ರಕ್ಷನ್ ಬರ್ತದೆ, ವೆರಿ ಇಂಪಾರ್ಟೆಂಟ್ ಆಗ್ತದೆ. ಇನ್ನು next find the roots of quadratic equation of the factorization ಅಂತ ಕೇಳಿದ್ದಾರೆ. ಅಪವರ್ತನ ವಿಧಾನ x square minus 3x minus 10 is equal to 0 ಅಂತ ಕೇಳಿದ್ದಾರೆ. ಸೊ ಇದನ್ನು ನೀವೇನು ಮಾಡ್ಬೋದು? ಈ ಥರ ಫೈಂಡ್ ಮಾಡ್ಬೋದು. ಓಕೆ, ಎಸ್. ಇನ್ನು ನೆಕ್ಸ್ಟ್ ಓಜಿವ್ ಇದೆ, ರಿಗಾರ್ಡಿಂಗ್ ಹೈಟ್ ಅದ. Conduct the following data of obtained ಅಂತ ಕೇಳಿದ್ದಾರೆ. ಸೊ 24ದಲ್ಲಿ ನೋಡಿದಾಗ ಸೊ ಫಸ್ಟ್ ಅದೇನಾಗಬೇಕು ಅಂದರೆ ಇಷ್ಟು ಬರಬೇಕು. ಇನ್ನು ಆರು ಕ್ವಶನ್ ಇದೆ. Showed that the line of represented of linear pair of equation ಇದೆ. ಅದನ್ನು ಪ್ರಾಬ್ಲಮ್ ನೋಡ್ಕೊಡ್ರಿ. ಆ ಪ್ರಾಬ್ಲಮ್ದ ಆನ್ಸರ್ ಏನಪ್ಪ ಅಂದರೆ ಇಷ್ಟು ಇತ್ತು, ಇಂಟರ್ಸೆಕ್ಟಿಂಗ್ ಲೈನ್ ಅಂತಕ್ಕಂಥದ್ದು ಇತ್ತು. Yes, whether 130 in the term of arithmetic progression 3 7 11 ಅಂತಿದೆ, ವೆರಿಫೈ ಮಾಡಬೇಕಿತ್ತು. ಸೊ ಅದನ್ನು ನೀವೇನು ಮಾಡ್ಬೋದು? ಈ ಥರ ಎಸ್ ವೆರಿಫೈಯನ್ನು ಮಾಡಿ ಆನ್ಸರ್ಸ್ಗಳನ್ನು ಬರಿಬೇಕಿತ್ತು, ಇಂಪಾರ್ಟೆಂಟ್ ಇತ್ತು. ಇನ್ನು 3 ಮಾರ್ಕ್ ಕ್ವಶನ್ಸ್ದಲ್ಲಿ how many terms AP 24, 21, 18 must be taken so that their sum is 78 ಅಂತ ಕೇಳಿದ್ದಾರೆ. ಸೊ ಅದನ್ನು ಈ ಥರ ನೀವೇನು ಮಾಡ್ಕೋಬೇಕು? ಹಾಕ್ಕೊಂಡು S n is equal to n divided by 2 2 a plus n minus 1 into d ಅಂತ ಹಾಕಬೇಕು. ಸೊ ಲಾಸ್ಟಲ್ಲಿ ಈ ಥರನಾಗಿರ್ತಕ್ಕಂಥ ಆನ್ಸರ್ ಬರಬೇಕಿತ್ತು. ಇನ್ನು from the bus stand Bengaluru ಅಂತ ಇದೆ ನೋಡಿ. ಸೊ ಅದ್ರದ್ದು ಒಂದು ಲೆಕ್ಕ ಇದೆ. ಸೊ ಕ್ವಶನ್ಸನ್ನು 26ಅಲ್ಲಿ ಪಾಸ್ ಮಾಡಿ ನೋಡ್ಕೊಡ್ರಿ. ಹತ್ರದ ಆನ್ಸರು ಸೊ ಇಷ್ಟು ಈ ಥರ ಬಂದು ಸೊ ಲಾಸ್ಟಿಗೆ ಅದು ಇಷ್ಟು ಎಸ್ ಇಷ್ಟು ಉತ್ತರ ಅದನ್ನು ನೀವು ಕೊಡಬೇಕು. ಪ್ರಾಬ್ಲಮ್ಗಳನ್ನು ನೋಡ್ಕೊಡ್ರಿ, ಬಿಡಿಸಿ, ಆಮೇಲೆ ಇದರ ಆನ್ಸರ್ಗಳ ಜೊತೆಗೆ ಟ್ಯಾಲಿ ಮಾಡಿಕೊಡ್ರಿ, ನಿಮಗೆ ಯೂಸ್ ಆಗ್ತದೆ. ಇನ್ನು ನೆಕ್ಸ್ಟ್ ಏರಿಯಾ ಆಫ್ ಶೇಡೆಡ್ ಅಂತ ಕೇಳಿದ್ದಾರೆ. 27ರಲ್ಲಿ ನೋಡ್ಕೊಡ್ರಿ ಏನೇನು ಕೊಟ್ಟಿದ್ದಾರೆ. ಸೊ 27ದಲ್ಲಿ ಏನದಪ್ಪ ಅಂದ್ರೆ ಅದು ಆನ್ಸರ್ ಅದ, ಇಷ್ಟು ಆನ್ಸರ್ ಅದು ಮಾಡಬೇಕಿತ್ತು. 28ದಲ್ಲಿ ಇರ್ತಕ್ಕಂಥ ಕ್ವಶನ್ಸ್ ಇದೆ ನೋಡಿ. ಟ್ರಿಯಾಂಗಲ್ ಏರಿಯಾ ಆಫ್ ಟ್ರಿಯಾಂಗಲ್ ಮೇಲೆ ಅದ. ಸೊ 28ದಲ್ಲಿನೂ ಕೂಡ ಆನ್ಸರ್ ಅದು ಇಷ್ಟು ಆಗಬೇಕಿತ್ತು.
ಎಸ್, 28 ಆಯಿತು. ಇವಾಗ 29ಗೆ ಹೋಗೋಣ. Prove that the root 2 is irrational number ಅಂತಿದೆ. ಇರ್ರ್ಯಾಷನಲ್ ಮೇಲೆ ಒಂದು 2 ಆರ್ 3 ಮಾರ್ಕ್ಸ್ಗೆ ಕ್ವಶನ್ಸ್ ಇದ್ದೇ ಇರ್ತದೆ. ಸೊ ಇದನ್ನು ಬರೋದು, ಸೊ ಇಷ್ಟು ನೀವೇನು ಮಾಡಬೇಕಾಗಿತ್ತು, ಅದನ್ನು 3 ಮಾರ್ಕ್ಗೆ ಅದ. ಸೊ ಪ್ರೂವ್ ಮಾಡಬೇಕಾಗಿತ್ತು, ಇರ್ರ್ಯಾಷನಲ್ ಅಂತಕ್ಕಂಥದ್ದು ಹಾಕಬೇಕು. ನೆಕ್ಸ್ಟ್ ಡಿವೈಡ್ the polynomial ಅಂತ 30ನೇ ಕ್ವಶನ್ ಅದ. ಸೊ 13 ಕ್ವಶನ್ಸ್ ನೋಡ್ಕೊಳ್ರಿ ಇದನ್ನು. ಸೊ ಇದು 30ರಲ್ಲಿರ್ತಕ್ಕಂಥ ಆನ್ಸರ್ ಇತ್ತು. ಸೊ ಜಸ್ಟ್ ನಾನು ನಿಮಗೆ ಕ್ವಶನ್ ಪೇಪರ್ ಮತ್ತು ಆನ್ಸರ್ಸನ್ನು ಶೋ ಮಾಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಓಕೆ ಸರ್, ಸ್ಟೆಪ್ಸ್ ಹೇಳಿ ಅದು ಹೇಗೆ ಬಂತು ಅಂತ ಕೇಳಿಕ್ಕೆ ಹೋಗಬೇಡಿ. But these are very most important for your tomorrow examination. 31st question. So 31st, yes. So ಇಷ್ಟೇ ಇತ್ತದು. The root are 1 8 divided by 2 3. Or question is there, find the discriminant of the equation ಅಂತ ಕೇಳಿದ್ದಾರೆ ನೋಡಿ 31ರಲ್ಲಿ. ಅದು ಲೆಕ್ಕ ನೋಡ್ಕೊಳ್ರಿ. ಸೊ ಅದರದ್ದು ಆನ್ಸರ್ ಏನಾಗಿತ್ತಪ್ಪ ಅಂತಂದರೆ ಇಷ್ಟು ಇಷ್ಟು ಇತ್ತು. 32ದಲ್ಲಿ ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಂತೆ ಲೆಕ್ಕ ಇದೆ. ಸೊ ಇಷ್ಟು ಟ್ರಿಗ್ನೋಮೆಟ್ರಿ ಫಸ್ಟ್ ಆನ್ಸರ್ ಇತ್ತು. ಸೆಕೆಂಡ್ ಟ್ರಿಗ್ನೋಮೆಟ್ರಿ ಲೆಕ್ಕ ನೋಡ್ಕೊಳ್ರಿ. ಎಸ್, ಇದು ಸೆಕೆಂಡ್ ಟ್ರಿಗ್ನೋಮೆಟ್ರಿ ಲೆಕ್ಕ ಆಗಿತ್ತು. ಇನ್ನು ನೆಕ್ಸ್ಟ್ 33 ಕ್ವಶನ್ಸ್ ನೋಡ್ಕೊಡ್ರಿ. The shadow of a tower ಅಂತ ಇದೆ. ಎಸ್, ಇದನ್ನು ನೋಡಿದಾಗ ಸೊ ಇದರ ಆನ್ಸರ್ಸ್ ಇಷ್ಟು ಇತ್ತು. ಡಾಟಾಗಳನ್ನು ತಗೊಂಡು ಇದನ್ನು ಡ್ರಾ ಮಾಡಿ. ಸೊ ಇಷ್ಟು ನೀವೇನು ಮಾಡಬೇಕಾಗಿತ್ತು, ಕ್ಯಾಲ್ಕುಲೇಷನನ್ನು ಮಾಡಬೇಕಿತ್ತು. ಇಲ್ಲಿ ತನಕ ಇದೆ, 20√3ವರೆಗೂ ಕೂಡ ಇದೆ. ಎಸ್, ಇನ್ನೊಂದು 6 ಕ್ವಶನ್ ಇದೆ ನೋಡಿ. ಅದರಲ್ಲಿ 3 ಮಾರ್ಕಲ್ಲಿ from the point of P ಅಂತಕ್ಕಂಥದ್ದು, ಅದರ ಮೇಲೆ ಇರ್ತಕ್ಕಂಥ ಕ್ವಶನ್ ಇತ್ತಿದ್ದು answers. 34 questions. Big contain lemon flavoured ಅಂತ ಐತಿ. ಎಸ್, ಇಷ್ಟು ಪಾಸಿಬಿಲಿಟಿ ಹತ್ರದ್ದು ಬರಬೇಕು. 35ದಲ್ಲಿ ಎಸ್ ಕೊಟ್ಟಿದ್ದಾರೆ, ಮೆಡಿಕಲ್ ಚೆಕಪ್ ಕೊಟ್ಟಿದ್ದಾರೆ, ಗ್ರಾಫ್ ಇದೆ, ಲೆಸ್ ದೆನ್ ಓಜಿವ್ ಇದೆ ನೋಡಿ, ಲೆಸ್ ದೆನ್ ಓಜಿವ್ ಮೆಥಡ್ ಇದೆ. ಸೊ ಈ ಥರ ಡಾಟಾಗಳನ್ನು ಬರೆದು ಸೊ ನೀವೇನು ಮಾಡಬೇಕಾಗಿತ್ತು, ಡಾಟಾ ಮಾಡಿ ಲೆಸ್ ದೆನ್ ಓಜಿವ್ ಗ್ರಾಫ್ಗಳನ್ನು ಡ್ರಾ ಮಾಡಬೇಕಿತ್ತು. ಇದು ಲೆಸ್ ದೆನ್ ಓಜಿವ್ ಬರ್ತದಲ್ಲ, ಇದನ್ನಿತ್ತು. ಓಕೆನಾ? ಇನ್ನು 36ಗೆ ನೋಡೋದಾದರೆ ಇದು ಲೆಕ್ಕ ಇದೆ, the ready ಅಂತಕ್ಕಂಥದ್ದು. ಸೊ ಇದು 36 ಕೊಟ್ಟಿದ್ದಾರೆ ಅವರು. ಎಸ್, ಈ ಕಡೆ ಇದೆ. ಇಷ್ಟು ಅದ್ರದ್ದು ಆನ್ಸರ್ ಇತ್ತು. ಅಲ್ಲಿ 6 ಕ್ವಶನ್ಸ್ ಇದೆ ಅಂತ ಅನ್ಸುತ್ತೆ. Mayank made a bird. So ಇದು ಅದ್ರದ್ದು ಏನಾಗಿತ್ತಪ್ಪ ಅಂದರೆ ಮಯಾಂಕ್ ಮೇಡ್.